ಮುನಿ ಅರೆಸ್ಟ್ ಆದ್ಮೇಲೆ ಗೊತ್ತಾಗ್ತಾ ಇದೆ. ಕಾರಣ ಹೇಳ್ತೀನಿ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, A13 Deepak ಅಂತ ಮುನಿ ಅಕ್ಕನ ಮಗ ಅವನು. ಮಾಹಿತಿಗಳ ಪ್ರಕಾರ ರೇಣುಕಾಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ. ದರ್ಶನ್ ಒಂದು ಎರಡೆಟ್ಟು ಹೊಡೆದಿರ್ಬೋದು, ಆದರೆ ದರ್ಶನ್ ಹೊಡಿಯಕ್ ಮುಂಚೆನೇನೆ ಅವನನ್ನ 99% ಪ್ರಾಣ ತೆಗೆದುಹಾಕಿದ್ದು ದೀಪಕ್. ಯಾರು? ಮುನಿ ಅಕ್ಕನ ಮಗ. ಯಾರು ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ ಇದನ್ನ? ಮುನಿ ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ. ಮುನಿಗೆ ಏನಾಗ್ಬೇಕಾಗಿತ್ತು? ದರ್ಶನ್ನ ಮಟ್ಟ ಹಾಕ್ಬೇಕಾಗಿತ್ತು. ಯಾಕೆ ಮಟ್ಟ ಹಾಕ್ಬೇಕಾಗಿತ್ತು? ಮುನಿ ಬಿಜೆಪಿ ವಿರುದ್ಧವಾಗಿ, ಕುಮಾರಸ್ವಾಮಿ ವಿರುದ್ಧವಾಗಿ ಮಂಡ್ಯದಲ್ಲಿ ಇವನು ಹೋಗಿ ಕ್ಯಾನ್ವಾಸ್ ಮಾಡಿದ್ದ. ಈ ತಿಕ್ಲ ದರ್ಶನ, ಇವನು ಏನೂ ಗೊತ್ತಾಗಲ್ಲ, ಹುಡುಗಾಟ, ಈಗಲೂ ಹುಡುಗಾಟ ಹಿಂಗ್ ತೋರ್ಸ್ಕೊಂಡು ಹೋಗ್ತಾನೆ, ಹುಚ್ಚ ಇವನು. ವಿಜಯಲಕ್ಷ್ಮಿ, ಆ ಜೈಲ್ಗೆ ಹೋಗಿ ಬುದ್ಧಿ ಹೇಳು ತಾಯಿ ಇವನಿಗೆ, ನಿಜವಾಗ್ಲೂ ಹುಚ್ಚ. ಏಯ್, ಮಾಡಿದಿರೋ ಕೊಲೆನ ಯಾಕೋ ಮೈ ಮೇಲೆ ಹೇಳ್ಕಂತಿದ್ಯಾ ದರ್ಶನ? ಯಾರಿಗೋಸ್ಕರನ ಈ ತ್ಯಾಗ? ಆ ಅಯ್ಯೋ ದೇವ್ರೆ. ಆಮೇಲೆ ಇದನ್ನೆಲ್ಲ ಮಾಡಕ್ಕೆ ಮುನಿ ಸೆಂಟ್ರಲ್ ಗೌರ್ಮೆಂಟಿನ ಮಿನಿಸ್ಟರ್ನ ಪ್ರೆಷರ್ನ ನಮ್ಮ ಪೊಲೀಸರ ಮೇಲೆ ಬಳಸಿದಾನೆ. ಪೊಲೀಸರು, ಹಿರಿಯ ಅಧಿಕಾರಿಗಳು ಕ್ಲಬ್ಬಲ್ಲಿ ಮಾತಾಡಿದ್ದಾರೆ.